Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಜಾತ್ರಾ ಸಮಿತಿಯವರು ತಮಗೆ ವಹಿಸಿದ ಕಾರ್ಯವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿ ಜಾತ್ರೆಯನ್ನ ಯಶಸ್ವಿಗೊಳಿಸುವಂತೆ ಜಾತ್ರಾ ಕಮಿಟಿಯ ಪರವಾಗಿ ವಿನಂತಿಸಿಕೊಳ್ಳುವುದಾಗಿ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲಬುರಗಿ ತಿಳಿಸಿದರು. ಪ್ರತಿ 3 ವರ್ಷಗಳಿಗೊಮ್ಮೆ ಜರುಗುವ ಮುದ್ದೇಬಿಹಾಳ ಪಟ್ಟಣದ ಗ್ರಾಮ ದೇವತೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಕರೆದಿದ್ದ ಅಂತಿಮ ಸಭೆಯಲ್ಲಿ ಅವರು ಮಾತನಾಡಿದರು. ಇದು ನಮ್ಮೂರಿನ ಜಾತ್ರೆ. ಈ ಜಾತ್ರೆಯನ್ನ ನಾವು ಎಲ್ಲ ಸಮಾಜ ಬಾಂಧವರು ಭಾವೈಕ್ಯತೆಯಿಂದ ಕೆಲಸ ಮಾಡಿ ಯಶಸ್ವಿಗೊಳಿಸೋಣ. ಮೇ 30ರಂದು ಗ್ರಾಮದೇವಿಯ ಜಾತ್ರಾ ಮೆರವಣಿಗೆಯು ಬೆಳಗ್ಗೆ 8 ಗಂಟೆಗೆ ಮುದ್ದೇಬಿಹಾಳ ಪಟ್ಟಣದ ಕಿಲ್ಲಾ ಗಲ್ಲಿಯಲ್ಲಿರುವ ಹೊಸ ಮಠದ ಗಂಗಸ್ಥಳದಿಂದ ಪ್ರಾರಂಭಗೊಂಡು ಟಿಪ್ಪು ವೃತ್ತ, ಸರಾಫ್ ಬಜಾರ್, ಮುಖ್ಯ ಬಜಾರ್, ಬಸವೇಶ್ವರ ವೃತ್ತ, ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ, ಗಣೇಶನ ದೇವಸ್ಥಾನ, ರಾಘವೇಂದ್ರ ಮಠ, ವಾಲ್ಮೀಕಿ ವೃತ್ತ, ಶಾರದಾದೇವಿ ದೇವಸ್ಥಾನ, ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಮಾರ್ಗವಾಗಿ ದ್ಯಾಮವ್ವನ ಕಟ್ಟೆಗೆ ಸಕಲ ವಾದ್ಯ ವೈಭವಗಳ ಮೂಲಕ 500 ಪೂರ್ಣ ಕುಂಭಗಳ ಸಮೇತವಾಗಿ ವಿವಿಧ ಕಲಾ ತಂಡಗಳೊಂದಿಗೆ ನಡೆಯಲಿದೆ. ದೇವಿಯು ಗದ್ದಿಗೆಯಲ್ಲಿ ಕೂತ ನಂತರ ಈಗಾಗಲೇ ನಿಗದಿಪಡಿಸಿದ ಕಾರ್ಯಕ್ರಮಗಳು ಹಾಗೂ ವಿವಿಧ ಸ್ಪರ್ಧೆಗಳು ಅದೇ ಸಮಯ, ಅದೇ ದಿನಗಳಲ್ಲಿ ಮತ್ತು ಅದೇ ಸ್ಥಳಗಳಲ್ಲಿ ನಡೆಯುವವು. ಆಯಾ ಕಮಿಟಿಯ ಸದಸ್ಯರಿಗೆ ವಹಿಸಿದ ಎಲ್ಲ ಜವಾಬ್ದಾರಿಗಳನ್ನು ಸಮಯಕ್ಕೆ ಸರಿಯಾಗಿ ನಿಭಾಯಿಸುತ್ತೀರಿ ಎಂದು ಕಮಿಟಿಗೆ ಭರವಸೆ ಇದೆ. ಈ ಕಾರ್ಯಗಳನ್ನು ನಾವು ನೀವೆಲ್ಲ ಸೇರಿ ಯಶಸ್ವಿ ಮಾಡೋಣ. 5 ದಿನಗಳ ಪರ್ಯಂತ ನಡೆಯುವ ಈ ಜಾತ್ರಾ ಮಹೋತ್ಸವಕ್ಕೆ ಬರುವ ಲಕ್ಷಾಂತರ ದೇವಿ ಭಕ್ತರಿಗೆ ಗ್ರಾಮದ ಸಮಸ್ತ ಸಮಾಜ ಬಾಂಧವರು ಮತ್ತು ಇತರೆ ಗ್ರಾಮದ ಬಂಧುಗಳು ಸೇರಿ ಪ್ರಸಾದದ ವ್ಯವಸ್ಥೆ ಮಾಡಿದ್ದು, ಬೆಳಗ್ಗೆ 10ರಿಂದ ರಾತ್ರಿ 10ರವರೆಗೆ ನಿರಂತರವಾಗಿರಲಿದೆ. ಪ್ರಸಾದದ ವ್ಯವಸ್ಥಾ ಕಾರ್ಯಕ್ಕೆ ಸೇರಿದಂತೆ ಜಾತ್ರೆಗೆ ತನು ಮನ ಧನಗಳಿಂದ ಸಹಕರಿಸಿದ ಎಲ್ಲ ಸದ್ಭಕ್ತರಿಗೆ ಜಾತ್ರಾ ಕಮಿಟಿ ಮತ್ತು ಎಲ್ಲ ದೇವಿ ಭಕ್ತರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುವುದಾಗಿ ತಿಳಿಸಿದರು. ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಅವರು ಮಾತನಾಡಿ, ಸ್ಪರ್ಧಾ ಚಟುವಟಿಕೆಗಳಲ್ಲಿ ನಿರ್ಣಾಯಕರ ನಿರ್ಣಯವೇ ಅಂತಿಮ ನಿರ್ಣಯವಾಗಿರುತ್ತದೆ ಮತ್ತು ಸ್ಪರ್ಧೆಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ಏನಾದರೂ ಅಹಿತಕರ ಘಟನೆಗಳು ಸಂಭವಿಸಿದಲ್ಲಿ ಆಯಾ ಸಮಿತಿಯವರೇ ಜವಾಬ್ದಾರರು ಎಂದರು. ಪ್ರಮುಖರಾದ ವೆಂಕನಗೌಡ ಪಾಟೀಲ್, ಸತೀಶ್ ಓಸ್ವಾಲ್, ಹನುಮಂತ ಮೇಲಿನಮನಿ, ಗಿರಿಜಾ ಕಡಿ, ಪುಂಡಲೀಕ್ ಮುರಾಳ್, ಪರಶುರಾಮ್ ಕೊಣ್ಣೂರ್, ಉದಯ್ ಸಿಂಗ್ ರಾಯಚೂರ್, ವೈಎಚ್ ವಿಜಯಕರ್, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲಗತ್ತಿ, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಮಾತನಾಡಿ ಸಲಹೆ ಸೂಚನೆಗಳನ್ನು ನೀಡಿದರು. ಪುರಸಭೆ ಉಪಾಧ್ಯಕ್ಷೆ ಪ್ರೀತಿ ದೇಗಿನಾಳ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಯಲ್ಲಪ್ಪ ನಾಯಕ್ ಮಕ್ಕಳ, ಸದಸ್ಯರಾದ ಬಸವರಾಜ್ ಮುರಾಳ್, ಶಿವು ಶಿವಪುರ್, ಅಶೋಕ್ ವನಹಳ್ಳಿ, ಮುಖಂಡರಾದ ರಾಜು ಕರಡ್ಡಿ, ಸೋನಿ ಇಲ್ಲೂರ್, ಸಂಗಣ್ಣ ಬಿರಾದಾರ್ ಜಿಟಿಸಿ, ಸುಧೀರ್ ನಾವದಗಿ, ಭರತ್ ಭೋಸ್ಲೆ, ಬಾಬು ಬಿರಾದಾರ್, ಬಸವರಾಜ್ ನಂದಿಕೇಶ್ವರ ಮಠ್, ಸಿಪಿ ಸಜ್ಜನ್, ರಾಜು ಬಳ್ಳೊಳ್ಳಿ, ಮಹಾಂತೇಶ್ ಬುದಿಯಾಳಮಠ್, ರಾಜು ರಾಯಗೊಂಡ್, ರಫೀಕ್ ಶಿರೋಳ್, ಎನ್ಆರ್ ಮೊಕಾಶಿ ವಕೀಲರು, ಸದಾಶಿವಮಠ್, ಹುಸೇನ್ ಮುಲ್ಲಾ, ಹರೀಶ್ ಬೇವೂರ್, ರವಿ ಅಮರಣ್ಣನವರ್, ಸಂಗಣ್ಣ ಮೇಲಿನಮನಿ, ಟಿ ಭಾಸ್ಕರ್, ಹುಲಗೇಶ್ ಇಳಿಗೇರ್, ಶ್ರೀಶೈಲ್ ಪೂಜಾರಿ, ನಾಗಭೂಷಣ್ ನಾವದಗಿ, ಅಶೋಕ್ ಚಟ್ಟೇರ್, ಶಂಕರಪಣ್ಣ ಹಡಪದ್, ಶಿವು ಬಿರಾದಾರ್, ಸಿಕಂದರ್ ಜನವೇಕರ್, ಕಾಂತು ಹಿರೇಮಠ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಹಾಸ್ಯ ಕಲಾವಿದ ಶ್ರೀಶೈಲ್ ಹೂಗಾರ್ ಸಭೆಯನ್ನ ನಿರ್ವಹಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಶ್ರೀ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವದ ಅಂತಿಮ ಪೂರ್ವ ಸಭೆಯಾಗಿದ್ದು, ಈ ಪೂರ್ವಭಾವಿ ಸಭೆಯನ್ನು ಕರೆದ ವಿಷಯವೇನೆಂದರೆ, ಬಹಳಷ್ಟು ಸಮಿತಿಗಳನ್ನು ಈಗಾಗಲೇ ರಚನೆ ಮಾಡಿದ್ದು, ಆಯಾ ಸಮಿತಿಯವರು ತಮಗೆ ವಹಿಸಿದ ಕಾರ್ಯವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿ ಗ್ರಾಮದೇವಿಯ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕೆಂದು ಜಾತ್ರಾ ಕಮಿಟಿಯ ಪರವಾಗಿ ವಿನಂತಿಸಿಕೊಳ್ಳುತ್ತೇವೆ. ಇದು ನಮ್ಮ ಊರಿನ ಜಾತ್ರೆ. ಈ ಜಾತ್ರೆಯನ್ನು ನಾವು ಎಲ್ಲ ಸಮಾಜ ಬಾಂಧವರು ಸೇರಿ ಭಾವೈಕ್ಯತೆಯಿಂದ ಕೂಡಿ ಕೆಲಸ ಮಾಡಿ ದೇವಿಯ ಜಾತ್ರೆಯನ್ನು ಯಶಸ್ವಿಗೊಳಿಸೋಣ. ಶ್ರೀ ಗ್ರಾಮ ದೇವತೆಯ ಜಾತ್ರಾ ಮೆರವಣಿಗೆಯು ದಿನಾಂಕ 30/5/25 ಶುಕ್ರವಾರ ಮುಂಜಾನೆ 8 ಗಂಟೆಗೆ ಹೊಸಮಠದ ಗಂಗಾಸ್ಥಳದಿಂದ ಪ್ರಾರಂಭಗೊಂಡು ಟಿಪ್ಪು ಸರ್ಕಲ್, ಸರಾ ಬಜಾರ್, ಬಸವೇಶ್ವರ ಸರ್ಕಲ್, ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ, Sangolli Rayanna circle, doctor BR Ambedkar ವೃತ್ತ, ಗಣಪತಿ ಗುಡಿ, ರಾಘವೇಂದ್ರ ಮಠ, ವಾಲ್ಮೀಕಿ ವೃತ್ತ, ಶಾರದಾದೇವಿ ಗುಡಿ, ಲಕ್ಷ್ಮೀ ವೆಂಕಟೇಶ್ವರ ಗುಡಿಯ ಮಾರ್ಗವಾಗಿ ದ್ಯಾಮವ್ವನ ಕಟ್ಟೆಗೆ ಸಕಲ ವಾದ್ಯಗಳ ಮೂಲಕ ತಾಯಂದಿರ 500 ಕುಂಭ ಮೇಳಗಳ ಸಮೇತವಾಗಿ ವಿವಿಧ ಕಲಾ ತಂಡಗಳೊಂದಿಗೆ ಗ್ರಾಮದೇವಿಯನ್ನು ಕರೆತರಲಾಗುತ್ತದೆ. ದೇವಿಯು ಗದ್ದಿಗೆಯಲ್ಲಿ ಕೂತ ನಂತರ ಈಗಾಗಲೇ ನಿಗದಿಪಡಿಸಿದ ಕಾರ್ಯಕ್ರಮಗಳು ಹಾಗೂ ವಿವಿಧ ಸ್ಪರ್ಧೆಗಳು ಅದೇ ಸಮಯಕ್ಕೆ, ಅದೇ ದಿನಗಳಲ್ಲಿ ಮತ್ತು ಅದೇ ಸ್ಥಳಗಳಲ್ಲಿ ನಡೆಯುವುದು. ಆಯಾ ಕಮಿಟಿ ಸದಸ್ಯರು ತಮಗೆ ವಹಿಸಿದ ಎಲ್ಲ ಜವಾಬ್ದಾರಿಗಳನ್ನು ಸಮಯಕ್ಕೆ ಸರಿಯಾಗಿ ನಿರ್ವಹಿಸುತ್ತೀರಿ ಎಂದು ನಿಮ್ಮ ಮೇಲೆ ನಮ್ಮ ಗ್ರಾಮದ ಗ್ರಾಮದೇವಿಯ ಕಮಿಟಿಯ ಭರವಸೆ ಇದೆ. ಈ ಕಾರ್ಯವು ನಾವು ನೀವೆಲ್ಲ ಸೇರಿ ಮಾಡಿ ಯಶಸ್ವಿಗೊಳಿಸೋಣ ಎಂದು ವಿನಂತಿಸಿಕೊಳ್ಳುತ್ತೇವೆ. ಅದೇ ರೀತಿ 5 ದಿನ ಪರ್ಯಂತ ನಡೆಯುವ ಜಾತ್ರಾ ಮಹೋತ್ಸವದ ಬರುವ ಲಕ್ಷಾಂತರ ದೇವಿ ಭಕ್ತರಿಗೆ ನಮ್ಮ ಊರಿನ ಸಮಸ್ತ ಸಮಾಜ ಬಾಂಧವರು ಮತ್ತು ಇತರೆ ಗ್ರಾಮದ ಬಂಧುಗಳು ಸೇರಿ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಈ ಪ್ರಸಾದ ವ್ಯವಸ್ಥೆಯು ಮುಂಜಾನೆ 10ರಿಂದ ಪ್ರಾರಂಭಗೊಂಡು ರಾತ್ರಿ 10:30ವರೆಗೂ ಇರುತ್ತದೆ. ಪ್ರಸಾದ ವ್ಯವಸ್ಥೆ ಕಾರ್ಯವು ಕಾರ್ಯಕ್ಕೆ ತನು ಮನ ಧನಗಳಿಂದ ಸಹಕರಿಸಿದ ಎಲ್ಲ ಗಣ್ಯರಿಗೂ ನಮ್ಮ ಜಾತ್ರಾ ಕಮಿಟಿ ಎಲ್ಲ ದೇವಿ ಭಕ್ತರ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತೇವೆ. ಅಷ್ಟೇ ಅಲ್ಲದೆ ಒಂದು ತಿಂಗಳ ಪರ್ಯಂತ ನಡೆದ ಗ್ರಾಮ ದೇವಿಯ ಜಾತ್ರೆಯ ದೇಣಿಗೆ ಕಾರ್ಯ ನಡೆದಿದ್ದು, ದೇಣಿಗೆಯನ್ನು ತಮ್ಮ ಸ್ವ ಇಚ್ಛೆಯ ಮೂಲಕ ತನು ಮನ ಧನಗಳಿಂದ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು ಹೇಳುತ್ತೇವೆ. ಈ ಜಾತ್ರಾ ಮಹೋತ್ಸವದಲ್ಲಿ ನಮ್ಮೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು ಸಲಹೆ ಸೂಚನೆಗಳನ್ನು ಹಾಗೂ ಸಹಕಾರಗಳನ್ನು ನೀಡುತ್ತಿರುವ ಎಲ್ಲಾ ಸಂಘ ಸಂಸ್ಥೆಗಳಿಗೆ, ಎಲ್ಲಾ ಅಸೋಸಿಯೇಷನ್ದವರಿಗೆ, ಊರಿನ ಹಿರಿಯರಿಗೆ, ತಾಯಂದಿರಿಗೆ, ಎಲ್ಲ ಯುವಕ ಮಿತ್ರರಿಗೆ ಹಾಗೂ ಎಲ್ಲ ಸರ್ಕಾರಿ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ಮತ್ತು ಜಾತ್ರಾ ಕಾರ್ಯಕ್ರಮದ ನಿರಂತರ ವರದಿ ಮಾಡುತ್ತಿರುವ ಸುದ್ದಿ ಮಾಧ್ಯಮದ ವರದಿಗಾರರಿಗೆ ಜಾತ್ರಾ ಕಮಿಟಿಯ ಪರವಾಗಿ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಕೊನೆಯದಾಗಿ ಹೇಳುವುದಾದರೆ, ಈ ಜಾತ್ರೆಯು ಗ್ರಾಮ ದೇವಿಯ ಸೇವೆ ಮಾಡಲು ನಮ್ಮೆಲ್ಲರಿಗೂ ಇದು ಒದಗಿ ಬಂದ ಸೌಭಾಗ್ಯ. ಈ ಗ್ರಾಮ ದೇವಿಯ ಜಾತ್ರೆಯನ್ನು ಯಶಸ್ವಿಗೊಳಿಸಲು ನಿಮ್ಮೆಲ್ಲರ ಸಹಕಾರವನ್ನು ಬಯಸುತ್ತಾ ಈ ಜಾತ್ರೆಯನ್ನು ಜಿಲ್ಲೆಯಲ್ಲಿ ಮಾದರಿಯಾಗಿ ಭಾವೈಕ್ಯತೆಯಿಂದ ಕೂಡಿ ನಾವೆಲ್ಲರೂ ನೀವೆಲ್ಲರೂ ಸೇರಿ ಯಶಸ್ವಿಗೊಳಿಸೋಣ ಎಂದು ಹೇಳಿ ಧನ್ಯವಾದ ಮಾತಿಗೆ ವಿರಾಮ ಹೇಳುತ್ತೇನೆ.
ಪೂರ್ವಭಾವಿ ಸಭೆ ಅಂದರೆ ನಿಮಗೆಲ್ಲರಿಗೂ ಏನೇನು ಕಾರ್ಯಕ್ರಮಗಳು ಆಗ್ತಾ ಇದ್ದಾವೆ, ಆ ಕಾರ್ಯಕ್ರಮದ ಪೂರ್ವಭಾವಿ ಸಿದ್ಧತೆ ಇದ್ದು, ಈ ಲೋಪದೋಷಗಳು ಏನಾರ ಕಂಡು ಬಂದ್ರೆ ಯಾವ್ದಾದ್ರು ಒಂದು ವಿಷಯಗಳು ತಮ್ಮ ಗಮನಕ್ಕಿದ್ರೆ ಹೇಳಿದ್ರೆ ಇವತ್ತು ಸರಿಪಡಿಸ್ಲಿಕ್ಕೆ ಅವಕಾಶ ಇದೆ. ಅಂದ್ರೆ ಏನಾರ ನೀವು ಮಾಡ್ಬೇಕಾಗಿತ್ತು, ನಾವೇನಾರ ತಪ್ಪಿದ್ವು ಅಥವಾ ಏನಾರ ಊರ್ ವತಿಯಿಂದ ಏನು ಮಾಡ್ಬೇಕಾಗೈತಿ, ಅದಕ್ಕೆ ತಮ್ಮ ಅಭಿಪ್ರಾಯ ಕೇಳ್ಕೊಂಡು ಅದನ್ನು ಸರಿಪಡಿಸ್ಕೊಂಡು ಈ ಪ್ರಚಾರ ಮಾಧ್ಯಮದ ಮುಖಾಂತರ ಜಾತ್ರೆಯ ಎಲ್ಲ ತಾಲೂಕಿನ ಎಲ್ಲ ಮನೆ ಎಲ್ಲ ಒಂದು ಪರವೂರದಲ್ಲಿರುವಂಥವ್ರು ಎಲ್ಲರಿಗೂ ಈ ಜಾತ್ರೆಗೆ ಆಹ್ವಾನಿಸುವಂತ ಕೆಲಸನೂ ಐತಿ ಇದ್ರೊಳಗ. ಇದು ನಮ್ಮೂರು ಜಾತ್ರೆ ಎನಿಸ್ಕೋಬೇಕು. ಎಲ್ಲ ಸಮಾಜದವರು ಎಲ್ಲರೂ ಕೂಡಿ ಇಷ್ಟು ದಿವಸ ಒಂದು ತಿಂಗಳಗಟ್ಟಲೆ ಎಲ್ಲರೂ ಓಡಾಡಿ ಮಾಡ್ಯಾರ. ಅವ್ರಿಗೆ ನಾವು ಎಲ್ಲರೂ ಈ ಜಾತ್ರೆ ದೇವರ ಆಶೀರ್ವಾದ, ದೇವರ ಕೃಪೆಯಿಂದ ಸುಸಜ್ಜಿತವಾಗಿ ಸುರಕ್ಷಿತವಾಗಿ ನಡೀಲಿ ಅಂತ ಬೇಡ್ಕೊಳ್ಳೋಣ. ಅದಕ್ಕೆ ತಮ್ಮೆಲ್ಲರ ಸಹಕಾರ ನಿರೀಕ್ಷಿಸಿ ಎಲ್ಲ ಸಮಾಜ ಬಾಂಧವರು ತಾವು ನಿಂತು ಇದಕ್ಕೆ ಏನ್ ಮಾಡ್ಬೇಕಾಗೈತಿ, ಎಲ್ಲಿ ಕೊರತೆ ಬಿದ್ರ, ಯಾವುದೇ ಸಮಿತಿಯಲ್ಲಿ ಯಾರೇ ಇರ್ಲಕ್ಕ ಎಲ್ಲೇ ಕೊರತೆ ಬಿತ್ತು, ಎಲ್ಲೇ ನಿಂದಿರ್ಬೇಕಾಗೈತಿ ಅಂದ್ರ ತಮ್ಮೆಲ್ಲರ ಮಾರ್ಗದರ್ಶನ ಹಂಗೆ ಈ ಗುರು ಹಿರಿಯರು ಎಲ್ಲರೂ ನಿಂತು ಈ ಮಾರ್ಗದರ್ಶನ ನೀಡ್ಕೋತ ಈ ಜಾತ್ರೆ ಸುರಕ್ಷಿತವಾಗಿ ಚಂದವಾಗಿ ನಮ್ಮೂರು ಜಾತ್ರೆ ಎನಿಸ್ಕೊಂಡು ಈ ತಾಲೂಕಿನ ಎಲ್ಲ ಸಮಾಜದವರು ಎಲ್ಲರೂ ಕೂಡಿ ನಾವು ನಮ್ಮೂರು ಜಾತ್ರೆ ಮಾಡುವಂತ ಅಭಿಮಾನ ಪಡ್ಕೊಳ್ಳಂಗ ಈ ಜಾತ್ರೆ ಆಗ್ಲಿ ಅಂತ ಬಯಸಿ.
ಇದು ಗ್ರಾಮ ದೇವತೆಯ ಜಾತ್ರೆ. ಇದರಲ್ಲಿ ಆ ಧರ್ಮ ಈ ಧರ್ಮ ಆ ಜಾತಿ ಈ ಜಾತಿ ಪ್ರಶ್ನೆ ಇಲ್ಲ. ಎಲ್ಲರೂ ಯಾರು ಈ ದೇವರು ಅಂತಕ್ಕಂಥ ಪದಕ್ಕೆ ಭಕ್ತಿ ಇದೆಯೋ ಅವರೆಲ್ಲರಿಗೂ ಇದು ಜಾತ್ರೆ. ಅದಕ್ಕಾಗಿ ತಾವೆಲ್ಲರೂ ಸೇರಿ ಇದು ಪ್ರತಿ ಸಲ ಮೊನ್ನೆ ಆದಂತ ಜಾತ್ರೆ ರಾಜ್ಯ ಮಟ್ಟದಲ್ಲಿ ಹೆಸರನ್ನ ಮಾಡಿತ್ತು. ಈ ಸಲ ಇದು ಭಾವೈಕ್ಯತೆ ಮತ್ತು ಶಾಂತಿ ಭಕ್ತಿಯಿಂದ ಎಲ್ಲರೂ ಸೇರಿ ಮಾಡುವುದರಿಂದ ಇದು ಈ ದೇಶದಲ್ಲಿ ಒಗ್ಗಟ್ಟಿಗೆ ಒಂದು ಪ್ರತೀಕವಾಗಬೇಕು ಅಂತಕ್ಕಂಥದ್ದು ಇಲ್ಲಿ ಸೇರಿರ್ತಕ್ಕಂಥ ಅನೇಕ ಜನ ಹಿರಿಯ ವ್ಯಾಪಾರಸ್ಥರ ಒಂದು ಆಶಯ.
ಒಂದು ತಿಂಗಳ ಮುಂಚಿತವಾಗಿ ನಾವೆಲ್ಲ ಈ ಕಾರ್ಯಕ್ರಮ ರೂಪುರೇಷೆಗಳನ್ನು ಹ್ಯಾಂಗ ಹಣ ಸಂಗ್ರಹ ಮಾಡ್ಬೇಕಂತ ಹೇಳಿ ಅನೇಕ ಬಾರಿ ಮೀಟಿಂಗ್ಗಳನ್ನು ನಾವು ಕೂಡಿಸಿ ಒಂದು ಹಂತಕ್ಕೆ ಬಂದಾಗಿದೆ. ಇಲ್ಲಿವರೆಗೆ ಪ್ರತಿಯೊಬ್ಬರು ನಾನು ನನ್ನ ನಮ್ಮದು ಜಾತ್ರೆ ಅನ್ನೋ ತರ ಎಲ್ಲ ಪ್ರತಿಯೊಬ್ಬ ಮುದ್ದೇಬಿಹಾಳದ ಸಣ್ಣ ಒಬ್ಬ ನಾಗರಿಕರು ಕೂಡ ಇವತ್ತು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೆ ನಾವು ಹಣ ಸಂಗ್ರಹಣೆ ಬಹಳ ಮುಖ್ಯವಾದ ಘಟ್ಟ. ಅದನ್ನ ಸಂಪೂರ್ಣವಾಗಿ ಯಶಸ್ವಿಯಾಗಿ ಎಲ್ಲ ಪ್ರಮುಖರು ಆ ಹಣ ಸಂಗ್ರಹಣೆಯನ್ನು ಮಾಡಿದ್ದಾಗಿದೆ. ಅದೇ ರೀತಿಯಾಗಿ ಇವತ್ತ ನಮ್ಮ ಬಂಡಿಗಳನ್ನು ಇವತ್ತು ನಾವು ದ್ಯಾಮವ್ವನಕಟ್ಟೆಯಲ್ಲಿ ಪೂಜೆ ಮಾಡಿ ಅಲ್ಲಿ ನಿಲ್ಲಿಸಲಾಗಿದೆ. ಅನೇಕ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಒಂದು ವೇದಿಕೆ ಬೇಕಾಗಿತ್ತು. ಒಂದು ಸದೃಢವಾದ ಒಂದು ವೇದಿಕೆ ಇದ್ದಿದ್ದಿಲ್ಲ, ಜಾಗ ಇದ್ದಿದ್ದಿಲ್ಲ ನಮಗೆ. ಅದಕ್ಕೆ ಒಂದು ಎಲ್ಲರೂ ಕೂಡ ಚಿಂತನೆ ಮಾಡಿ ಇವತ್ತ ವಿಡಿಯೋ ಆಫೀಸ್ ಕಾಂಪ್ಲೆಕ್ಸ್ ಮುಂದಿರುವಂತಹ ಸಂಗಮೇಶ್ವರ ನಗರದಲ್ಲಿರುವಂತಹ ಒಂದು ಜಾಗೆಯನ್ನು ಅಚ್ಚುಕಟ್ಟಾಗಿ ಸುಂದರವಾಗಿ ಒಂದು 50,000 ಜನರು ಸೇರಿಸುವಂತಹ ಕೆಲಸವನ್ನು ಮಾಡಲಿಕ್ಕೆ ಕಾರಣೀಕರ್ತರಂತ ಪರಶುರಾಮ್ ಮುರಾಳಾಗಲಿ, ನಾಲತ್ವಾಡ ಸಂಘ ಆಗಲಿ, ಸಿಕಂದರ್ ಜಾನ್ವೇಕರ್ ಆಗಲಿ, ಅವರ ಹೆಸರಂದ್ರೆ ಮೂರೇ ಮಂದಿ ಅಂತಲ್ಲ, ಅನೇಕರು ಆ ವಾರ್ಡಿನ ಒಬ್ಬ ಸದಸ್ಯರು ಕೂಡ, ಹಳ್ಳಿಗೇರಿ ವೀರೇಶ್ವರು ಕೂಡ ಹಗಲು ರಾತ್ರಿ ನಿಂತು ಇವತ್ತ ಸುಂದರವಾದ ಒಂದು ಗ್ರೌಂಡ್ ಅನ್ನು ಅಲ್ಲಿ ನಿರ್ಮಿಸಿಕೊಂಡಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಅದಕ್ಕೆ ಅವರಿಗೆ ನಾವು ಚಿರಋಣಿಯಾಗಿದ್ದೀವಿ. ಅವರಿಗೆ ನಾವು ಕ್ಲಾಪ್, ಯಾಕಂದ್ರೆ ನಾವು ಅದಕ್ಕೆ ವಿಜಯಕರ್ಣ ಅವ್ರಿಗೆ ಜೋಕ್ ಮಾಡ್ತಾ ಇದ್ದೆವು, 12 ವರ್ಷದ ದ್ಯಾಮ ಅವ್ರ ತಲೆ ಬಂದ್ಬಿಟ್ಟ ಇವತ್ತೇ. ಅದಕ್ಕೆ ಆ ಶಕ್ತಿ ಕೊಟ್ಟ ದ್ಯಾಮವ್ವ, ಅದಕ್ಕೆ ಆ ಕೆಲಸ ಮಾಡ್ರೆ ಅವರಿಗೆ ಮುಂದೆ ಕೂಡ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಮ್ಮ ಎಲ್ಲ ನಾಗರಿಕ ಪರವಾಗಿ, ದ್ಯಾಮವ್ವನ ಪರವಾಗಿ ಅವರಿಗೆ ನಾವು ಶುಭವನ್ನು ಹಾರೈಸ್ತೀವಿ. ಅದಕ್ಕೆ ಮುಂದಿನ ಕಾರ್ಯಕ್ರಮ ಮಹತ್ವವಾದ ಘಟ್ಟ 30ನೇ ತಾರೀಕಿಗೆ ನಾವು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಇದ್ದೀವಿ. ಅದಕ್ಕೆ ಅನೇಕ ಇಲ್ಲಿ ಯುವಕರು, ಹಿರಿಯರು ಇದ್ದಾರೆ. ಈ ಸುರೇಶ್ ಪಾಟೀಲ್ ಅಂತರಾಗ್ಲಿ, ಅನೇಕ ಮಿಲಿಟರಿ ಸ್ವಾಮೀಜಿಯವರಂತಾಗ್ಲಿ, ಕಟ್ಟಿಯವರಂತಾಗ್ಲಿ, ಅನೇಕರು ಪ್ರತಿ ವರ್ಷ ಅವರು ಆ ಕೆಲಸ ನಾವು ಹೇಳಲಿಕ್ಕಂದ್ರೂ ಮಾಡ್ತಾ ಇರ್ತಾರೆ. ಅಚ್ಚುಕಟ್ಟಾಗಿ ನೀರಿನ ವ್ಯವಸ್ಥೆ ಮಾಡೋದಾಗ್ಲಿ, ಸ್ವಚ್ಛತೆ ಮಾಡೋದಾಗಿರ್ಲಿ, ಆಮೇಲೆ ಅಡಿಗೆ ಮಾಡಿಸೋದಾಗ್ಲಿ, ಅನೇಕರು ಅವ್ರ ಒಬ್ಬರೇ ಅಂತ ಅವರೇ ನೀವು ಬೇಜಾರು ನಾವು ಮಾಡಿವಪ್ಪ ಅಂತ ಬೇಜಾರು ಮಾಡ್ಕೋಬೇಡಿ. ಅವರು ಪ್ರಮುಖ ನಮ್ಮ ಕಣ್ಣ ಮುಂದೆ ಹೆಸರು ಇರ್ತೀವಿ, ಎಲ್ಲರೂ ಅದರಲ್ಲಿ ಭಾಗಿಯಾಗಿರ್ತೀವಿ. ಅದಕ್ಕೆ ಹೋದ ವರ್ಷ ಕೂಡ ಯಾವುದೇ ಒಂದು ಅಡೆತಡೆ ಆಗದೆ ಎಲ್ಲರಿಗೂ ನಾವು ಬಂದಂತ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಸಂಪೂರ್ಣವಾಗಿ ಹೊಟ್ಟೆ ತುಂಬುವಾಗಿ ಅನ್ನ ಸಂತರ್ಪಣೆ ಕೆಲಸವನ್ನು ನಮ್ಮ ಮುದ್ದೇಬಿಹಾಳಕ್ಕೆ ಕೆಲವು ಅನೇಕ ಪ್ರಮುಖರಿದ್ದಾರೆ. ಅನ್ನ ಬಡಿಸಲಿಕ್ಕೆ, ಕಾರ್ಯಕ್ರಮ ಮಾಡಲಿಕ್ಕೆ ಪ್ರಮುಖರಂತ ಶರಣು ಸಜ್ಜನಾಗ್ಲಿ, ಸೋನಿ ಇಲ್ಲೂರಾಗ್ಲಿ, ಇಂಥ ಯಾವುದೇ ಕಾರ್ಯಕ್ರಮ ಇದ್ರೆ ಅವರಿಗೆ ಅಡಿಗೆ ವ್ಯವಸ್ಥೆಯನ್ನು ನಾವು ಯಾವಾಗಾದ್ರೂ ಮಾಡಿಕೊಡುವಂತ ಕೆಲಸ ನಮ್ಮ ಮುದ್ದೇಬಿಹಾಳ ನಾಗರಿಕರು ಮಾಡ್ತೀವಿ. ಅವರು ಅಚ್ಚುಕಟ್ಟಾಗಿ ಎಲ್ಲರಿಗೂ ಒಂದು ಉಣಬಡಿಸುವ ಕಾರ್ಯಕ್ರಮವನ್ನು ಅವರು ಮಾಡ್ತಾರ. ಅದೇ ರೀತಿ ಆ ಜವಾಬ್ದಾರಿಯನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಅನೇಕ ಪ್ರಮುಖರು ಕೂಡ ಈ ಒಂದು ಕೆಲಸ ಮಾಡ್ತಾ ಇದೀವಿ. ಹೋದ ಸಲ ಸ್ವಲ್ಪ ನೀರಿನ ಅಸ್ವಸ್ಥ ಆಗಿತ್ತು ನಾವು ಹೋದ ಸಲ ಮಾಡಿದಾಗ.
ಅದನ್ನು ಈ ವರ್ಷ ಸರಿಪಡಿಸ್ಕೊಂತೀವಿ. ಅನೇಕ ಸಲ ಕೆಲವೊಂದು ನಾವು ಕಾರ್ಯಕ್ರಮಗಳನ್ನು ಚಿಂತನ ಮಂಥನ ಮಾಡಿದ ಕೆಲವೊಂದು ದಿಶೆ ತಗೊಂಡಿರ್ತೀವಿ. ಆದ್ರೆ ಈ ಸಲ ಸಂಪೂರ್ಣವಾಗಿ ಈ ಜಾತ್ರೆ ಕಮಿಟಿ ಎಲ್ಲರೂ ಗಮನಕ್ಕೆ ತಂದು ತಾವು ಹೇಳಿದಾಗ, ನಾವು ಹೇಳಿದಾಗೆ, ಜನರು ಹೇಳಿದಾಗೆ ಮೆನುಗಳನ್ನು ರೂಪಿಸಿದ್ದಾರೆ. ಅವ್ರು ಅದೇ ರೀತಿ ಮೆನುಗಳನ್ನು ನಾವು ಎಲ್ಲರೂ ಕೂಡ ಫಿಕ್ಸ್ ಮಾಡಿ ಒಂದೇ ದಿವಸ ಯಾವ್ದು ಮಾಡಬೇಕು, ಎರಡನೇ ದಿವಸ, ಮೂರನೇ, ನಾಲ್ಕನೇ ದಿವಸ, ಐದನೇ ದಿವಸ ಅವ್ರ ವೇದಿಕೆ ಅಂತದು. ಐದನೇ ದಿವಸ ಸಜ್ಜನವರಾಗ್ಲಿ, ಕಡಿಯವರಾಗ್ಲಿ, ಆಮೇಲೆ ನಮ್ಮ ಗಂಗನಗೌಡರಾಗ್ಲಿ, ನಾನು ಮೂರು ಮಂದಿ ಕೂಡಿ ತಮ್ಮ ಸ್ವ ಇಚ್ಛೆಯಿಂದ ಅವರು ಎಲ್ಲ ಬಂದ ಜಾತ್ರಾರ್ಥಿಗಳಿಗೆ ಗುಣಪಡಿಸಲು ಸ್ವ ಇಚ್ಛೆಯಿಂದ ಆ ಕಾರ್ಯಕ್ರಮವನ್ನು ಅವ್ರಿಗೆ ಬಿಟ್ಟುಕೊಂಡಿದ್ದೀವಿ. ಅವರು ಆ ದಿವಸ ಅವರ ಒಂದು ದಿವಸ ಆಗಿರ್ತೈತಿ. ಎಲ್ಲರೂ ಸಂಪೂರ್ಣವಾಗಿ ಸ್ವಚ್ಛತೆಯಿಂದ ಕಾಪಾಡಿಕೊಂಡು ಅಚ್ಚುಕಟ್ಟಾಗಿ ನಾವು ಎಲ್ಲರಿಗೆ ಉಣಬಡಿಸಿ ಈ ಜಾತ್ರೆ 5 ದಿವಸ ಜಾತ್ರೆ ಸಂಭ್ರಮದಿಂದ ಯಾವುದೇ ಒಂದು ತೊಂದರೆ ಅಡೆತಡೆ ಆಗದೆ ಪ್ರತಿಯೊಬ್ಬರು ಜಾತ್ರೆಗೆ ಬಂದ ಜನ ಸುಖ ಸಂತೋಷವನ್ನು ಸಮೃದ್ಧಿಯನ್ನು ತಗೊಂಡು ವಾಪಸ್ ತಮ್ಮ ಮನೆಗೆ ಹೋಗುತ್ತಕ್ಕ ನಾವು ಅವರಿಗೆ ಹಾರೈಸಬೇಕು, ದ್ಯಾಮವ್ವನಲ್ಲಿ ಬೇಡ್ಕೋಬೇಕಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲ ಒಂದು ಸುಂದರವಾದ ಕಾರ್ಯಕ್ರಮ ರೂಪಿಸಿದ್ದೀರಿ, ಎಲ್ಲರೂ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದೀರಿ. ಅಂತ ಸೂಚನೆಗಳನ್ನು ಸ್ವೀಕರಿಸಿ ನಾ ಹೆಚ್ಚು ನೀ ಹೆಚ್ಚು ಅನ್ನದೆ ಎಲ್ಲರೂ ಕೆಲವು ಮಂದಿ ಅನೇಕ ವಿಚಾರಧಾರೆಗಳು ಕೆಲವು ಮಂದಿ ಅಂತ ಇರ್ತಾವ, ಅವ್ರನ್ನ ಗಮನಕ್ಕೆ ತಂದಿರಂಗಿಲ್ಲ. ಅವ್ರ ವಿಚಾರಧಾರೆಗಳು ಪಾಪ ನಮ್ಗೇನಪ್ಪ ಅವ್ರು ಕೇಳಂಗಿಲ್ಲ ಅಂತ ಆ ಭಾವನೆ ಬೇಡ. ಆ ತರ ನಿಮ್ಗೆ ಏನಾದ್ರೂ ತೊಂದರೆ ಆಗಿತ್ತಪ್ಪ ತಾವೇ ವಾಲಂಟಿಯರ್ ಬಂದು ಹೇಳಿ, ನಾ ಇಂಥ ಕೆಲಸ ಮಾಡ್ತಿದ್ದಕ್ಕೆ ನಾ ಯೋಗ್ಯದೀನಿ, ಇಂಥ ಐಡಿಯಾ ಅದ ನನ್ನ ಹತ್ರ, ಈ ಸೌಂಡ್ ಸಿಸ್ಟಮ್ ಮುಗಿಸ್ಲಿಕ್ಕೆ ನನ್ನ ಹತ್ರ ಇದಾವು, ನೀವು 20 ಲಕ್ಷ ಮುಗಿಸಿ 4 ಲಕ್ಷ ಮುಗಿಸ್ಕೊಡ್ತಂತ ಬಂದು ವಾಲಂಟಿಯರ್ ಹೇಳ್ರಿ. ಅನೇಕ ಒಂದು ಮನೋರಂಜನೆ ಕಾರ್ಯಕ್ರಮಗಳಿಗೆ ನಾವು ಸುಮ್ಮನೆ ಅಂತದೊಂದೇ ಮಾಡದೆ ಅತಿ ಹೆಚ್ಚು ದುಡ್ಡುಗಳನ್ನು ಕೊಟ್ಟು ತರಿಸೋದು ಬೇಡ ಅಂತ ಹೇಳ್ತು. ಈಗ ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟಿದೆ. ಅವರೊಂದು ಏನೋ ಒಂದು ಕಮಿಟಿ ಇತ್ತು, ಅದನ್ನ ಯಾರ್ಯಾರು ಕೊಡಬೇಕು, ಯಾರ್ಯಾರು ತರಿಸ್ಬೇಕು, ದುಡ್ಡು ಹಾಕ್ಬೇಕಂತೇಳಿ ಆ ಸಾಹಿತ್ಯ ಕ್ಷೇತ್ರದಲ್ಲಿ ಆಗಲಿ ಸಂಗೀತ ಕ್ಷೇತ್ರ ಯಾರು ಅವ್ರಿಗೆ ಜವಾಬ್ದಾರಿ ಕೊಟ್ಟು ಮಾಡಿದ್ದಾರೆ. ಅವ್ರಿಗೆ ಆಲ್ರೆಡಿ ಹಣ ಸಂದಾಯ ಆಗಿದೆ. ಅವ್ರು ಬಂದಂಥವ್ರು ನಾವು ಪ್ರೀತಿಯಿಂದ ಆದರಿಂದ ಸ್ವಾಗತಿಸಿ ಸುಂದರವಾದ ಕಾರ್ಯಕ್ರಮವನ್ನು ರೂಪಿಸಿ ಈ ಕಾರ್ಯಕ್ರಮವನ್ನು ದ್ಯಾಮವ್ವನ ಜಾತ್ರೆಯನ್ನು ಸಂಭ್ರಮಗೊಳಿಸ್ಬೇಕಂತೇಳಿ ನಮ್ಮೆಲ್ಲರ ಪರವಾಗಿ ನಾನು ಆ ತಾಯಿಯಲ್ಲಿ ಬೇಡಿಕೊಂಡು ಈ ಕಾರ್ಯಕ್ರಮಕ್ಕೆ ನಾನು
ಅಂಗವಾಗಿ ಒಂದು ಅದ್ದೂರಿಯಾಗಿ ನಡೀತಕ್ಕಂಥ ಒಂದು ಜಾತ್ರೆ. ಯಾಕಪ್ಪ ಅಂತಂದ್ರೆ ಇದು ಪಕ್ಕದಲ್ಲಿ ರಾಜ್ಯದಲ್ಲಿ ಕೂಡ ಈ ರೀತಿ ಆಗ್ತದೋ ಇಲ್ಲೋ ಗೊತ್ತಿಲ್ಲ ಅಂತ ಒಂದು ಜಾತ್ರೆ ಮಾಡ್ಲಿಕ್ಕೆ ನಾವು ಹೊಂಟಿದೀವಿ.
ಶ್ರೀಶೈಲ.
ಅಂದ್ರೆ ಇದು ಒಂದು ಎಲ್ಲರ ಒಂದು ಜವಾಬ್ದಾರಿ. ಈಗಾಗಲೇ ಹೇಳಿದಾರೆ ಅಣ್ಣವರು, ಕಮಿಟಿಗಳನ್ನು ಮಾಡಿದಾರೆ ಅಂತ ಹೇಳಿ. ಕಮಿಟಿ ಮಾಡಿದರೆ ಕೇವಲ ನಾವು ಹೆಸರಿಗೆ ಅಷ್ಟೇ ಉಳಿಬಾರ್ದು, ಅದರಲ್ಲಿ ನಮ್ಮ ಏನು ಪ್ರಾಮಾಣಿಕತೆ ಐತೆ, ಏನು ನಮ್ಮ ನೈಪುಣ್ಯತೆ ಐತೆ, ಆ ಕಾರ್ಯಚಟುವಟಿಕೆ ಯಾವ ರೀತಿಯಾಗಿ ನಾವು ಮುಗಿಸಿ ಕೊಡಬೇಕಾಗ್ಯದ ಅನ್ನುವಂಥ ದೃಷ್ಟಿ ಇಟ್ಟುಕೊಂಡು ಇವರಲ್ಲಿ ಸಾಮರ್ಥ್ಯ ಇದೆ, ಅವ್ರಿಗೆ ಕೊಟ್ಟರೆ ಯೋಗ್ಯತೆ ಅನ್ನುವಂಥ ವಿಚಾರಕ್ಕೆ ಅವ್ರು ಕೊಟ್ಟಿದ್ದಾರೆ. ದಯವಿಟ್ಟು ಆಯಾ ಕಮಿಟಿ ಯಾರ್ಯಾರು ನಿರ್ವಹಿಸಿಕೊಂಡು ಆ ಕೆಲಸ ಕಾರ್ಯಗಳನ್ನ ಕಮಿಟಿಯವರಿಗೆ ಯಾವುದೇ ಒಂದು ಚ್ಯುತಿ ಬರದ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದೆ ಆದ್ರೆ ನಾವು ಮುದ್ದೆ ಬಳಕ ಒಂದು ದೊಡ್ಡ ಗೌರವ ತಂದು ಕೊಟ್ಟಂಗ ಆಗ್ತದೆ, ಆ ದೇವಿ ಕೃಪೆಗೆ ಒಂದು ಪ್ರಾರ್ಥನೆ ಮಾಡಿದಂಗ ಆಗುತ್ತೆ ಅಂತಕ್ಕಂಥ ಒಂದು ವಿಚಾರ. ಮತ್ತು ಲಾಸ್ಟ್ ಟೈಮ್ ದಲ್ಲಿ ಒಂದು ಊಟದ ವ್ಯವಸ್ಥೆ ಕೂಡ ಬಹಳ ಚೆನ್ನಾಗಿ ಮಾಡಿದ್ರು. ಅದೇ ರೀತಿಯಲ್ಲಿ ತಾವು ಹಿರಿಯರಿದ್ದೀರಿ, ಇನ್ನೂ ಚಿಂತನೆ ಮಾಡಿ ಅದು ಯಾವ ರೀತಿ ಮಾಡಿಫಿಕೇಶನ್ ಮಾಡಬೇಕು ಅಂತಕ್ಕಂಥದ್ದನ್ನ ಕೂಡ್ಕೊಂಡು ಮಾಡುವಂತ ಕೆಲಸ ನೀವು ಮಾಡ್ತೀರಿ ಅಂತಕ್ಕಂಥ ಭರವಸೆ ಕೂಡ ಸಾರ್ವಜನಿಕರು ನಿಮ್ಮ ಮೇಲೆ ಇಟ್ಟಿದ್ದಾರೆ. ಇಂಥ ಕಾರ್ಯಗಳು ಚಾಚು ತಪ್ಪದೆ ಅಗದಿ ಏಕತೆ ಮತ್ತು ಸಮಾನತೆ, ಐಕ್ಯತೆಯಿಂದ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತುಗಳಲ್ಲಿ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು.
ಒಳಗ ಅಜರಾಮರವಾಗಿ ಉಳಿಬೇಕು ಅಂತ ತಮ್ಮೆಲ್ಲರ ಪ್ರಯತ್ನ ನಡೆದಿದೆ. ಅದರಲ್ಲಿ ಈ ವ್ಯವಸ್ಥೆಗಳ ದೃಷ್ಟಿಕೋನದಿಂದ ಆಗ್ಬೇಕಾಗಿರೋದು ಮಾನನೀಯ ಅಧ್ಯಕ್ಷ ಮಹೋದಯರೇ, ನಾವು ಎಲ್ಲರ ಮನೆಯೊಳಗೆ 4-5 ಮೋಟಾರ್ ಚಕ್ರ ದ್ವಿಚಕ್ರ ವಾಹನಗಳದಾವ, ಮೋಟಾರ್ ಸೈಕಲ್ ಅದಾವು. ಅದಕ್ಕೆ ಹಳೆ ಊರುಗಳಿಗೆ ಹೋಗ್ಬೇಕಾದವ್ರು ಹೆಂಗ್ ಹೋಗ್ಬೇಕು ಅಂತ ಒಂದು ಮಾರ್ಗಸೂಚಿ, ಒಂದು ರೇಖಾಚಿತ್ರವನ್ನ ನೀಲ ನಕ್ಷೆಯನ್ನ ಮಾಡಿ ಒಂದು ಗ್ರಾಮ ದೇವತೆ ಕಟ್ಟೆ ಒಳಗೆ ಹಾಕ್ಬೇಕು. ಆಮೇಲೆ ಅಲ್ಲಿ ಏನ್ ಪರಿವಿಡಿ ಇರ್ಬೇಕಂದ್ರೆ ಊಟದ ಪ್ರಸಾದದ ವ್ಯವಸ್ಥೆ ಪುರಸಭೆ ಕ್ವಾರ್ಟರ್ಸ್ ಸಾಧ್ಯ ಆದ್ರೆ ಒಂದ್ ಚಿತ್ರ ಹಾಕಿ ಪ್ರಸಾದ ವ್ಯವಸ್ಥೆ ಇಲ್ಲಿ ಇರ್ತದೆ ಅಂತ ಅಲ್ಲೊಂದು ಫಲಕವನ್ನು ಹಾಕೋದಾಗ್ಬೇಕು. ಆಮೇಲೆ ಮನರಂಜನೆ ಎಲ್ಲಿ ಇರ್ತದೆ ಅಂತ ಹೇಳಿ ಮನರಂಜನೆ ತಂಗಡಿ ರಸ್ತೆಯಲ್ಲಿರುವ ತಾಲೂಕಾ ಪಂಚಾಯತಿಯ ಆವರಣದೊಳಗ ಅದನ್ನ ಹಾಕ್ಬೇಕು. ಆಮೇಲೆ ಎಕ್ಸಿಬಿಷನ್ ಅಥವಾ ಆಟಿಕೆಗಳ ಮೈದಾನ, BBC ಮೈದಾನ ಅನ್ನೋದು ಗುರುತಿನ ಒಂದು ನಾಮಫಲಕ ಎಲ್ಲಿ ಮೊಟ್ಟ ಮೊದಲನೇದಾಗಿ ಎಲ್ಲರೂ ದರ್ಶನ ತೆಗೆದುಕೊಂಡು ಆ ಮಾರ್ಗಸೂಚಿಯ ಮೂಲಕ ಹೋಗುವಂತಹದ್ದು ಒಂದು ಭಿತ್ತಿ ಚಿತ್ರಗಳ ಇದನ್ನ ಹಾಕ್ಬೇಕು. ಜೊತೆಗೆ ಸಾಕಷ್ಟು ತಂತ್ರಜ್ಞಾನ ಮಾಧ್ಯಮ ಮಿತ್ರದವ್ರು ಮಾಡಿದ್ರು ಮಾಡ್ಬೋದು. ಅದನ್ನ ಗ್ರಾಮ ದೇವತೆ ಕಟ್ಟೆ ದ್ವಿಚಕ್ರ ಹೋಗೋದು, ಒಳ ಹೋಗುವ ವಾಹನ ಬೇರೆ, ಹೊರ ಹೋಗುವ ವಾಹನ ಬೇರೆ. ಮುದ್ದೇಬಿಹಾಳ ನಗರದಲ್ಲಿ ಸಂಧಿ ಬಂದಾಗ ನಾವು ಸ್ವಲ್ಪ ಕಿಲಾದವರು ಹಳೆ ಊರವ್ರಿಗೆ ಇರಾಕ ನಮ್ಮೊಂಚೂರು ಬಂದು ಬೀಗರಿಗೆ 3 ವೀಲರ್ ಹಾಕೋಬೇಕಾಗ್ತದೆ. ಹೋದ್ ಸರಿಯಾದ ಅನುಭವ ಆಗ್ಯದ. ಅವ್ರು ದೊಡ್ಡ ದೊಡ್ಡ ಬ್ಯಾಗ್ ತಗೊಂಡ್ಬಂದ್ಬಿಡ್ತಾರ. ಅವ್ರು ಇರೋದು ಎರಡೇ ದಿನ ಬರ್ತಾರ, ಅವ್ರಿಗಿಂತ ದೊಡ್ಡ ಬ್ಯಾಗ್ ಅವ್ರು ತಗೊಂಡಿರ್ತಾರ. ಅದೊಂದು ಕಷ್ಟ ಸಾಧ್ಯದ ಕೆಲಸ ಅದ. ಅದಕ್ಕೆ ಆ 3 ಚಕ್ರದ ವಾಹನ ಹೆಂಗ್ ಹೋಗ್ಬೇಕು ಅಂತ ನೀವು ಮಾರ್ಗಸೂಚಿ ಕೊಟ್ರ ಸ್ವಲ್ಪ ಇನ್ನೂ ಅನುಕೂಲ ಆಗ್ತದ. ಜೊತೆಗೆ ಒಂದು ನಾವು ಸಮಿತಿಯವರು ಒಂದು ಸಣ್ಣ ಕಾರು ಮಾಡಿ ಆ ಗಾಡಿ ಮೇಲೆ ಒಂದೆರಡು ನಂಬರ್ಗಳನ್ನು ಡಿಸ್ಪ್ಲೇ ಮಾಡಿ ನೀವು ಎಲ್ಲಾ ಕಡೆಗೂ ಅಡ್ಡಾಡಂಗ್ ಮಾಡ್ಬೇಕು. ಒಂದು ಕಾರ್ ಮಾಡ್ಬೇಕು, ಆ ಕಾರಿಗೆ ಗ್ರಾಮ ದೇವತೆ ಫೋಟೋ ಹಾಕ್ಬೇಕು, ಅದೊಂದು ಸಂಚಾರಿ ವಾಹನ ಅಂತ ಮಾಡ್ಬೇಕು. ನೀವು ಅದ್ರೊಳಗೆ ಶಿಫ್ಟ್ ವೈಸ್ ನೀವು ಅಡ್ಡಾಡೋ ವ್ಯವಸ್ಥೆ ಆಗ್ಬೇಕು. ಏನೇ ಬಂದ್ರು ತಕ್ಷಣಕ್ಕೆ ಅಲ್ಲಿ ಮಾಹಿತಿ ಹೋಗ್ತದ. 4ರಿಂದ 5 ನಂಬರ್ಗಳು ಡಿಸ್ಪ್ಲೇ ಆಗ್ಬೇಕು. ದಯವಿಟ್ಟು ಇದೊಂದು ಸ್ವಲ್ಪ ಜವಾಬ್ದಾರಿ ತಗೋ. BBC ಮೈದಾನದೊಳಗೆ ಏನಾರ ಆಯ್ತು ಅಂದ್ರೆ ಅವ್ರಿಗೆ ಬಂದಿರ್ಬೇಕು ಆ ಮಾಹಿತಿ, ಜೊತೆಗೆ ಅದೊಂದು ನೋಟ್ ಆಗ್ತಿರ್ಬೇಕು. ಹಿಂಗೊಂದು ವ್ಯವಸ್ಥೆ ಮಾಡಿದ್ರೆ ಇನ್ನೂ ಬಹಳ ಚಲೋ ಆಗ್ತದೆ ಅಂತ ಹೇಳಿ ನಮ್ಗೆ ಅನ್ಸಾಕತ್ತದ. ಈ ಎಲ್ಲಾ ವ್ಯವಸ್ಥೆಗಳ ಜೊತೆಗೆ ನಾವು ನಮ್ಮ ಊರೊಳಗಿನ ಮಾರ್ಕೆಟ್ನಾಗಿರೋರು ನಾವೆಲ್ಲ ಒಂದ್ ಸ್ವಲ್ಪ 4-5 ದಿನ ನಮ್ ಕಸಾನ ಸ್ವಯಂ ಪ್ರೇರಣೆಯಿಂದ ಇವತ್ತೊಂದ್ ಸ್ವಲ್ಪ ಬಹಳ ತೊಂದರೆ ಆಯ್ತು.
ಸಲಹೆ ಸೂಚನೆಗಳನ್ನ ನೀಡಿದ್ದಾರೆ. ನಾನು ಎರಡೇ ವಿಚಾರಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗಾಗಲೇ ಉದಯವರು ಹೇಳಿದ ಹಾಗೆ ಸಾಕಷ್ಟು ಸಮಿತಿಗಳನ್ನ ಇಟ್ಟುಕೊಂಡು ಆ ಸಮಿತಿಯ ಸದಸ್ಯರು ಎಷ್ಟರ ಮಟ್ಟಿಗೆ ಕಾರ್ಯನಿರ್ವಹಿಸ್ತಾರೋ ಜೊತೆಗೆ ನಾವು ನಮ್ಮ ಸ್ವ ಇಚ್ಛೆಯಿಂದ ಸ್ವಹಿತಾಸಕ್ತಿಯಿಂದ.
ಆ ಸಮಿತಿಯಲ್ಲಿ ಭಾಗವಹಿಸಿ ಈ ಜಾತ್ರೆಯನ್ನ ಯಶಸ್ವಿಗೊಳಿಸಬೇಕಂತ ಈ ಸಮಿತಿಯ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಇದ್ರ ಜೊತೆಗೆ ನಮ್ಮ ಈ ಜಾತ್ರೆಗೆ ಹೊರ ಊರಿನಿಂದ ಬಂದಂತ ಕಲಾವಿದರಿಗೆ, ಕ್ರೀಡಾಪಟುಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದ ಹಾಗೆ, ಯಾಕಂದ್ರೆ ಸಾಕಷ್ಟು ಗದ್ದಲಗಳು ಇರ್ತದೆ. ಬಹುಶಃ ಮಳೆ ಬರದೇ ಇರಬಹುದು. ಮಳೆ ಬಂತು ಅಂದ್ರೆ ಆ ಕಲಾವಿದರಿಗೆ, ಆ ಕ್ರೀಡಾಪಟುಗಳಿಗೆ ಸಾಕಷ್ಟು ತೊಂದರೆ ಆಗುವಂತ ಅವಕಾಶ ಇರ್ತದೆ. ಅದಕ್ಕೆ ನಾವು ಈಗಾಗಲೇ ಹೇಳಿದ ಹಾಗೆ ಅಲ್ಲಿ ಕಮಿಟಿಯ ಸದಸ್ಯರು ಇರಲೇ ಬಿಡಲಿ, ನಾವು ಸ್ವತಃ ಮುಂದೆ ಇದ್ದು ಆ ಸಮಸ್ಯೆಯನ್ನ ಬಗೆಹರಿಸೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾವು ನೀವು ಕೂಡಿ ಈ ಜಾತ್ರೆಯನ್ನ ಹೋಲಿಸೋದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಯಶಸ್ವಿಗೊಳಿಸಿ ಆ ದೇವಿಯ ಕೃಪೆಗೆ ನಾವೆಲ್ಲರೂ ಪಾತ್ರರಾಗೋಣ ಅನ್ನೋ ಮಾತನ್ನ.
ಹೋದ ವರ್ಷನೂ ಯಾವುದೇ ಒಂದು ಕುಂದು ಕೊರತೆ ಇಲ್ಲದೆ ಅತ್ಯಂತ ಅದ್ದೂರಿಯಾಗಿ ನಡೀತು. ಯಾಕಂದ್ರೆ ಎಲ್ಲಾ ಹೆಣ್ಮಕ್ಳು, ಹಳ್ಳಿ ಹಳ್ಳಿ ಹೆಣ್ಮಕ್ಳೆಲ್ಲ ಬರ್ತಾ ಇದ್ರು. ಬಹಳ ಚಂದ ಮಾಡಿದ್ರಿ ಜಾತ್ರೆಯನ್ನ. ನಿಜ ಹೇಳ್ಬೇಕಂದ್ರೆ ನಮ್ಮ ಹೆಣ್ಮಕ್ಳೆಲ್ಲಕ್ಕಿಂತ ಗಂಡ್ಮಕ್ಳು ಬಂದು ಹೆಣ್ಮಕ್ಳಿಂದ ಚಪ್ಪಾಳೆ ಬರ್ಲಿ ಅಂತ ನಾನು ಹೇಳ್ತೀನಿ. ಚಪ್ಪಾಳೆ ಬರ್ಲಿ. ಯಾಕಂತಂದ್ರ ಬಹಳ ಶ್ರಮ ವಹಿಸ್ತಾರೆ. ನಾ ಪ್ರತಿಯೊಂದು ನಾನು ವಾಟ್ಸಪ್ ನೋಡ್ತೀನಿ, ಎಷ್ಟು ಶ್ರಮ ವಹಿಸ್ತಾ ಇದಾರಂದ್ರೆ ಅವರು ಬಹಳ ಶ್ರಮ ಐತಿ ನಿಮ್ಮಲ್ಲೆಲ್ಲ. ಅದಕ್ಕೆ ನಾವು ತಾಲೂಕಿನಾದ್ಯಂತ ಇರುವಂತ ಎಲ್ಲ ಹೆಣ್ಮಕ್ಳ ವತಿಯಿಂದನೂ ತಮಗೆ ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಈ ಸತಿ ನಾವು ಹೆಣ್ಮಕ್ಳಿಗೆ ಏನ್ ಜವಾಬ್ದಾರಿಯನ್ನ ನೀವು ಕೊಟ್ಟಿದ್ದೀರಿ ಅದನ್ನ ಯಶಸ್ವಿಯಾಗಿ ಮಾಡಿ ತೋರಿಸ್ತೀವಿ. ಅದೇ ರೀತಿಯಾಗಿ ಕುಂಭಮೇಳವನ್ನ ಇಟ್ಟಿದ್ದೀರಿ. ಕುಂಭಮೇಳಕ್ಕೆ ನಾವು ಹೆಣ್ಮಕ್ಳಿಗೆಲ್ಲ ನಮ್ಮ ಹಸಿರು ಸೀರೆ ಬಾರ್ಡರ್ ಇದ್ದ ಸಾಡಿಯನ್ನು ತಗೊಂಡಿದೀವಿ. ಸಾಧನಾ ಮೇಳ ಅಂದ್ರೆ ಎಲ್ಲರೂ ಕೊಡ್ತಾ ಇದೀವಿ. ಅದ್ರ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ವಹಿಸ್ತೀವಿ. ಮೆರವಣಿಗೆಯಲ್ಲಿ ಯಾವುದೇ ಹೆಣ್ಮಕ್ಳು ಬರ್ಲಿ, ಹಳ್ಳಿ ಹೆಣ್ಮಕ್ಳು ಬರ್ಲಿ, ಊಟದ ವ್ಯವಸ್ಥೆ ಹಿಡ್ಕೊಂಡು ಅಲ್ಲಿಂದ ಕರ್ಕೊಂಡ್ ಬರುವಂತ ವ್ಯವಸ್ಥೆ ಹಿಡ್ಕೊಂಡು ಪ್ರತಿಯೊಂದು ನಾವು ಹೆಣ್ಮಕ್ಳು ವತಿಯಿಂದ ಮಾಡ್ತೀವಿ ಅನ್ನುವಂತ ಒಂದು ಆಶ್ವಾಸನೆಯನ್ನು ತಮಗೆ ಕೊಡ್ತಾ ಈ ಒಂದು ಮಾತನ್ನು
ಎಲ್ಲರೂ ಪ್ರತಿ ವರ್ಷ ಏನು ಮಾಡ್ಕೊತ ಬಂದೀವಿ, ಅದಕ್ಕಿಂತ ಹೆಚ್ಚಿನ ಹುಮ್ಮಸ್ಸಿನಿಂದ ಈ ವರ್ಷ ಮಾಡಿದ್ದೀರಿ ಅಂತ ನಮ್ಮ ಎಲ್ಲರ ಪತ್ರಕರ್ತರ ಮನೋಭಾವನೆಯನ್ನು ಹೊಂದಿದ್ದೀನಿ. ಏನಿಲ್ಲ, ನೀವು ಯಾವುದನ್ನು ನಮಗೆ ಹೊರಸ್ತೀರಿ ಪತ್ರಕರ್ತರನ್ನ, ಯಾವುದೇ ಅನ್ಯ ದೃಷ್ಟಿಯಿಂದ ಪತ್ರಕರ್ತರನ್ನ ನೋಡ್ಬೇಡ್ರಿ. ದಯಮಾಡಿ ನಾವು ಒಬ್ರು ಮೊದಲು ಊರವರು, ನಂತರ ಪತ್ರಕರ್ತರು. ದಯಮಾಡಿ ಮನವಿ ಮಾಡ್ಕೋತೀನಿ. ಯಾಕಂದ್ರೆ ಏನ್ ಪತ್ರಕರ್ತರು ಕರೆದು ಅವ್ರು ಏನೋ ಮಾಡ್ತಾರಪ್ಪ ಅನ್ನೋ ಮನೋಭಾವ ಬೇಡ. ನಮ್ಮನ್ನು ಮೊದಲು ನಾವು ಸಾಮಾನ್ಯ ಪ್ರಜೆ, ನಂತರ ಪತ್ರಕರ್ತರು. ನಾವು ಬೆಳಿಬೇಕಾದ್ರೆ ಮೊದಲು ಇಲ್ಲಿ ತಳಹಂತದಿಂದ ನಾವು ಬೆಳೆದಿದ್ದೀವಿ. ದಯಮಾಡಿ ಅದನ್ನು ಅನ್ಯತಾ ಭಾವಿಸ್ಬೇಡ್ರಿ. ಪತ್ರಕರ್ತರು ನಿಮ್ಮಲ್ಲೇನೆ ಇರ್ತೀವಿ. ಯಾಕಂದ್ರೆ ನಮಗೂ ಏನಂದ್ರೆ ಇದ್ದು ಕೆಲಸ ನಮ್ದು ಅಷ್ಟೇ. ಏನೋ ತಪ್ಪು ತಲೆಗಳಿದ್ರು ನಮ್ಮೂರ್ ಜಾತ್ರೆ ನಾವು ಹೊಟ್ಟೆಗೆ ಹಾಕೊಂತೀವಿ. ಅದರ ಬಗ್ಗೆ ನೀವು ಯಾವುದು ತಪ್ಪು ಭಾವಿಸ್ಬೇಡ್ರಿ. ಇನ್ನೊಂದು ಈಗ ಸಾಂಸ್ಕೃತಿಕ ಸಮಿತಿಯವರು ಯಾವ ಸಮಿತಿಯನ್ನು ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ಎಟ್ ಎ ಟೈಮ್ ಎಲ್ಲ ಕಡೆ ಕಾರ್ಯಕ್ರಮ ನಡೆಯುವುದರಿಂದ ನಮಗೆ ವಿಡಿಯೋ ಮತ್ತು ಫೋಟೋಸನ್ನ ತಗೊಳ್ಳಿಕ್ಕೆ ಆಗೋದಿಲ್ಲ. ಆದ್ರಿಂದ ಯಾವ ಕಮಿಟಿಯವರು ಆ ನಡೆದಂತ ಕಾರ್ಯಕ್ರಮದ ಒಂದು ಫೋಟೋನಾಗ್ಲಿ ವಿಡಿಯೋವನ್ನಾಗ್ಲಿ ನಿಮಗೆ ಯಾರಾದ್ರೂ ಇಲ್ಲಿ ಮಾಧ್ಯಮ ಮಠ ಅವರಿಗೆ ನಮ್ಮ ಮಾಧ್ಯಮದ ಜವಾಬ್ದಾರಿ ಹೊರಿಸಿರಿ, ಅವ್ರಿಗೆ ಕೊಡ್ರಿ, ನಮ್ಮೆಲ್ಲ ಪತ್ರಕರ್ತರಿಗೆ ಅವ್ರಿಗೆ ಕೊಡ್ತಾರ. ವಿಜೃಂಭಣೆಯಿಂದ ನಮ್ಮದೇನು ಕರ್ತವ್ಯ ಐತೆ, ನಾವು ಪ್ರಾಮಾಣಿಕವಾಗಿ ನಿಮ್ದೆಲ್ಲ 5 ದಿನಗಳ ಜಾತ್ರೆ ಇದ್ದು ಅಚ್ಚುಕಟ್ಟಾಗಿ ಮಾಡಿಸ್ಕೊಡ್ತೀವಿ ಅಂತ ನಮ್ಮ ಪತ್ರಕರ್ತರಾಗಿ ನಾನು ತಮ್ಮಲ್ಲಿ ಅತ್ಯಂತ ವಿನಮ್ರತೆಯಿಂದ ಕೇಳ್ಕೊಂಡು ನನ್ನ ಎರಡು ಮಾತನ್ನು.
ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ತಮ್ಮೆಲ್ಲರಲ್ಲಿ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುವುದರ ಮೂಲಕ ದೇವಿಯ ಒಂದು ಜಾತ್ರೆಯ ಕಾರ್ಯಕ್ರಮ ಇಡೀ ಒಂದು ಕರ್ನಾಟಕ ರಾಜ್ಯದಲ್ಲಿ ಒಂದು ಬಹಳ ಅಭೂತಪೂರ್ಣವಾದಂಥ ಕಾರ್ಯಕ್ರಮ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಪಟ್ಟಭದ್ರರಾಗಿ ತಮ್ಮ ಸ್ವ ಇಚ್ಛೆಯಿಂದ ನಾನು ನನ್ನದು ಅಂತಕ್ಕಂಥ ಸದ್ಭಾವನೆಯಿಂದ ಏನು ಈ ಜಾತ್ರೆಯ ಕಮಿಟಿಗೆ ತಾವೆಲ್ಲರೂ ಆಗಮಿಸಿ ಒಕ್ಕೊರಲಿನಿಂದ ಏನು ಮಾಡ್ತಿರಲ್ಲ, ಇದಕ್ಕೆ ನನ್ನ ಪತ್ರಿಕಾ ರಂಗದ ಎಲ್ಲ ಗೆಳೆಯರ ಪರವಾಗಿ, ಸಮಸ್ತ ಜನಗಳ ಪರವಾಗಿ ತುಂಬ ಹೃದಯದ ತಮಗೆ ಅಭಿನಂದನೆಗಳನ್ನು ಸಲ್ಲಿಸುವುದರ ಮೂಲಕ ಇಲ್ಲಿ ಮುಖ್ಯವಾಗಿ ನಡಿಬೇಕಂತಂದ್ರೆ ನನ್ನ ಅಭಿಪ್ರಾಯದ ಪ್ರಕಾರ ದೇವಿ ಆಟ ಅನ್ನುವಂಥದ್ದು ಒಂದು ಕಾರ್ಯಕ್ರಮ ಅದು ನಡಿಬೇಕು. ಯಾಕಂತಂದ್ರೆ ಅದು ಬಹಳ ಮುಖ್ಯವಾದಂಥದ್ದು. ದೇವಿ ಆಟ, ದೇವಿ ಮಾಡಿರ್ತಕ್ಕಂಥ ಸಾಧನೆಗಳ ಬಗ್ಗೆ ನಾನು ಅಲ್ಪ ಮಟ್ಟಿಗೆ ತಿಳಿದಷ್ಟು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ದೇವಿಯ ಒಂದು ಕಾರ್ಯಕ್ರಮ ನಡೆಯುವುದರಿಂದ ಆ ದೇವಿಯ ಶಕ್ತಿ ಹಿಂದಿನ ದಿನಮಾನಗಳಲ್ಲಿ ಏನು ಅಸುರರು ತಮ್ಮ ಅಟ್ಟಹಾಸವನ್ನು ಮೆರಿತಾ ಇದ್ರು, ಆ ಎಲ್ಲ ವಿಚಾರಧಾರೆಗಳನ್ನು ಆ ನಾಟಕದಲ್ಲಿ ಬಹಳ ಒಂದು ಸಾಂದರ್ಭಿಕವಾಗಿ ಅದನ್ನು ಪ್ರಕಟಣೆ ಮಾಡಿದ್ದಾರೆ. ಅದು ಒಂದು ಮುಂಬರುವ ದಿನಮಾನಗಳಲ್ಲಿ ಈಗ ಆಗದೇ ಇದ್ರೂ ಕೂಡ ಅದು ಆಗಬೇಕು. ರಕ್ತ ಬೀಜ ಸೂರರು ಈ ಭೂಮಿ ಮೇಲೆ ಅಸುರರು ಎಷ್ಟೊಂದು ಒಂದು ಅಹಿಂಸೆಯನ್ನು ಮಾಡ್ತಾ ಇದ್ರು ಅಂತಕ್ಕಂಥ ಸಂಕಲ್ಪ ಆ ನಾಟಕದಲ್ಲಿ ಬಹಳ ಅರ್ಥಪೂರ್ಣವಾಗ್ಯದ. ಅದಕ್ಕೆ ಮುಂಬರುವ ದಿನಮಾನಗಳಲ್ಲಿ ಆ ಒಂದು ನಾಟಕವನ್ನು ಪ್ರದರ್ಶನ ಮಾಡುವುದರ ಮೂಲಕ ಗ್ರಾಮ ಮಟ್ಟದಲ್ಲಿ ಮತ್ತು ಒಂದು ಜನಪದ ಕಲೆ, ಒಂದು ನಾಟಕ ಅನ್ನುವಂಥದಕ್ಕೆ ಈ ವೇದಿಕೆ ಹುಟ್ಟು ಹಾಕ್ತಾ ಇದೆ ಅನ್ನಂಥ ಮಾತನ್ನ ಹೇಳಿ ನನಗೆ ಒಂದೆರಡು ಅನಿಸಿಕೆಗಳನ್ನು ಅವಕಾಶ ಮಾಡಿ.
ಈಗ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ನಾವು ಏನು ಕಚ್ಚಾಡೋದು ಬೇಡ. ಈಗ ಎಲ್ಲ ಕಮಿಟಿ ಮಾಡಿಬಿಟ್ಟಿದೀವಿ. ಎಲ್ಲ ಆ ಕಮಿಟಿ ಜವಾಬ್ದಾರಿ ಏನಪ್ಪಾ ಅಂತಂದ್ರೆ ಯಾವ್ಯಾವ ಜಿಮ್ಮೆದಾರಪ್ಪ ಅಂದ್ರೆ ಅವರು ತಮ್ಮ ತಮ್ಮ ಆಟ ಆಡ್ತಾರ, ಬಂಡಿ ರೇಸ್ ಆಡ್ತಾರ. ಅವು ಅಲ್ಲಿ ಯಾವುದೇ ಅನಾಹುತಕರ ಘಟನೆ ಆದ್ರೆ ಅವರೇ ಜವಾಬ್ದಾರ. ಬಂದಿದ್ರ ಹಳ್ಳಿಗಳು ಅದು ನಾವು ಬ್ಯಾನರ್ನಲ್ಲಿ ಹಾಕಿಲ್ಲ. ಅದೊಂದು ಅಲ್ಲಿ ಅದಕ್ಕೆ ಇದು ಒಂದು ಹೈಲೈಟ್ ಮಾಡ್ಬೇಕು ಎಲ್ಲರೂ. ಯಾವುದೇ ಕಾರ್ಯಕ್ರಮ ನಡೆದಾಗ ಎತ್ತಿಂದು ಅವ್ರದ್ದು ಏನೇ ಅನಾಹುತ, ಎತ್ತಿಂದಾಗ್ಲಿ ಟ್ರ್ಯಾಕ್ಟರ್ದಾಗ್ಲಿ ಬೈಕ್ದಾಗ್ಲಿ ಯಾವುದೇ ನಿರ್ಣಯ ಆಗಲಿ, ನಾವು ಏನು ನಿರ್ಣಯ ತಗೋತಾರ ಕಮಿಟಿ ಅದೇ ಫೈನಲ್ ಆಗ್ತದೆ. ಮತ್ತು ಅದು ಏನೇ ಅವನ ಅನಾಹುತಗಳಾದ್ರೂ ಅವರು ಬಂಡಿಯವರು ಅವರೇ ಜವಾಬ್ದಾರರು, ನಾವು ಕಮಿಟಿಯವರು ಏನೋ ಜವಾಬ್ದಾರಲ್ಲ. ಮತ್ತು ಜಾತ್ರೆ ದಿವಸ ಎಲ್ಲರೂ ವೈಟ್ ಬಟ್ಟೆ, ನೆಹರು ಶರ್ಟ್ ಮತ್ತು ನಾವು ಕಮಿಟಿಯಿಂದ ಒಂದು ತಪ್ಪಿಗೆ ಒಂದು ಶಾಲ್ ಕೊಡ್ತೀವಿ. ಮತ್ತು ಇದು ಯಾವ್ಯಾವ ಸರ್ಕಲ್ಗಳಿಗೆ ನೀವು ಬ್ಯಾನರ್ ಕಟ್ಟಿದ್ದೀರಿ, ಸರ್ವ ಇಚ್ಛೆಯಿಂದ ತಾವು ಇವತ್ತು ರಾತ್ರಿ ಉಚ್ಕೋಬೇಕು. ಇಲ್ಲ ಅಂದ್ರೆ ನಾವು ಮುನ್ಸಿಪಾಲ್ಟಿಯಿಂದ ಉಚ್ಚಿಗೆರೆ ನಾವು ಸೀದಾ ನಾವು ಕಟ್ಟುದಿಲ್ಲ ಅದು, ನಾವು ಸ್ಕ್ರ್ಯಾಪ್ ಹಾಕಿ ಬಿಡ್ತೀವಿ. ನಾವು ಊಟ ಎಲ್ಲಿ ಕಟ್ಟುದಿಲ್ಲ ಅದು. ಆ ದರವೊಂದು ಸರ್ಕಲ್ ಸುತ್ತಮುತ್ತ ನೀವು ಕಟ್ಟಬಹುದು. ಇಲ್ಲಿ ನಡುವು ಸರ್ಕಲ್ ಮುಂದೆ ಕಟ್ಟಾರ, ನಾವು ಬಸವ ಸರ್ಕಲ್ ಅವ್ರಿಗೆ ಮುಂದೆ ಕಟ್ಟಾರ, ಅಂಬೇಡ್ಕರ್ ಸರ್ಕಲ್ ಮುಂದೆ ಕಟ್ಟಾರ. ದಯಮಾಡಿ ಇವತ್ತು ಯಾರು ಕಟ್ಟಿದಾರೋ ತಾವು ಉಚ್ಚಿ ಬೇರೆ ಕಡೆ ಸುತ್ತಲೂ ಕಟ್ಟಬಹುದು. ಆ ಮೂರ್ತಿಗೆ ಇದು ಆದಾಗ ಬರೀ ಆದಾಗ ಕಟ್ಟಬಾರ್ದು. ಮತ್ತು ಲೈಟ್ಗಳು ಕಾಳ ಆಗುತ್ತಾವ. ಲೈಟ್ ಎಲ್ಲ ಕಟ್ಟಾಗತ್ತಾರಲ್ಲ, ಲೈಟ್ ಉಚ್ಚುಕೊಳತ್ತಾರ. ಅದು ದಯಮಾಡಿ ಅಂತ ಕೆಲಸ ಮಾಡಿ. ನಮ್ದು ಟೆಂಡ್ರಿ ಅವ್ರು ಹಿಡ್ದಾಗ ಹೇಳ್ತಾನೆ, ಏನ್ರಿ ಮುದ್ದೆ ಒಳಗೆ ಲೈಟ್ಗಳು ಮಾಡತ್ತಾರ, ಇಲ್ಲಿ ಹಾಕ್ತೀವಿ ಉಚ್ಕೊಂಡು ಹೋಗತ್ತಾರ ಅನ್ನತ್ತಾರ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.